ಮಿಷನ್ ಅಂತ ಒಂದು ಹೊಸ ಸ್ಪೇಸ್ ರೈಡ್ ಅಡ್ವೆಂಚರ್ ನಮ್ಮ ಭಾರತದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ವಂಡರ್ಲಾಲಿ, ನಮ್ಮ ಬೆಂಗಳೂರಿನ ವಂಡರ್ಲಾಲಿ ಇನಾಗ್ರೇಟ್ ಮಾಡಿದಂಥದ್ದು. ಸೊ ನನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ದಕ್ಕೆ ವಂಡರ್ಲಾ ಟೀಮ್ಗೆ thank you so much. Thank you, Arun sir, and you guys have done an amazing job with ride, because ತುಂಬಾ ಖುಷಿ ಅನ್ನಿಸ್ತು ನನಗೆ ಈ ಒಂದು ರೈಡ್. ನಾನು ಎಸ್ಪೆಷಲಿ ಪರ್ಸ್ನಲಿ ಥ್ರಿಲ್ಲಿಂಗ್ ರೈಡ್ಸ್ ಅಥವಾ ಅಡ್ವೆಂಚರ್ಸ್ನ ತುಂಬ ಇಷ್ಟಪಡ್ತೀನಿ. ಸೊ ಇದು ಒಂಥರ ನಮಗೆ ಆ ಸ್ಪೇಸ್ಗೆ ಹೋಗಿ ಅಲ್ಲಿ ಇದ್ದಂಥ ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ಚಿಕ್ಕ ಮಕ್ಕಳಿಂದ ಹಿಡಿದು ಫ್ಯಾಮಿಲಿ, ಲೇಡೀಸ್ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದು. ಸೊ ಒಂದು ಎಲ್ಲರಿಗೂ ಮಾಡಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಇದು. ಸೊ ಡೆಫಿನೆಟ್ಲಿ ಎಲ್ಲ ಜನಗಳಿಗೆ ಇಷ್ಟ ಆಗುತ್ತೆ. ಇವತ್ತು ಮೊದಲನೇ ದಿನ, ಸೊ ಖಂಡಿತವಾಗ್ಲೂ ಎಲ್ಲರೂ ಬಂದು ಎಂಜಾಯ್ ಮಾಡುವಂಥ ಒಂದು ಎಕ್ಸ್ಪೀರಿಯನ್ಸ್ ಈ ಒಂದು Mission Interstellar. And wishing Wonderla team much more, ಇದಕ್ಕಿಂತ ಜಾಸ್ತಿ ರೈಡ್ಸ್ನ ಶುರು ಮಾಡಲಿ ಆ್ಯಂಡ್ ಕ್ರಿಯೇಟಿವ್ ಆಸ್ಪೆಕ್ಟ್ಸಲ್ಲಿ. So and even technology wise ತುಂಬಾ ಖರ್ಚು ಮಾಡಿರುವಂಥದ್ದು. Technically I think it's very strong. So ನಮ್ಮ ಭಾರತದಲ್ಲಿ, ನಮ್ಮ ಬೆಂಗಳೂರಲ್ಲಿ ಈ ರೀತಿಯಾದ ಒಂದು ಹೊಸ ರೈಡ್ ಬಂದಿರುವಂಥದ್ದು. ಆ್ಯಂಡ್ ವಂಡರ್ಲಾಲಿ ಎಷ್ಟೋ ಜನ ಬಂದು ಎಕ್ಸ್ಪೀರಿಯನ್ಸ್ ಮಾಡೋದಿರುತ್ತೆ. ವಾಟರ್ ರೈಡ್ಸ್ ಆಗಿರಲಿ, ಇದೆಲ್ಲ ಬಿಟ್ಟು ಒಂದು ಹೊಸ ರೀತಿಯಾದ ಒಂದು ಅಡ್ವೆಂಚರ್ ಇದಾಗಿದೆ. ಸೊ I am sure ನಮ್ಮ ಜನಗಳಿಗೆ ಇದು ಇಷ್ಟ ಆಗುತ್ತೆ. ಎಲ್ಲರೂ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಆ್ಯಂಡ್ ಡೆಫಿನೆಟ್ಲಿ ಮಜಾ ಕೊಡುತ್ತೆ.
ಅದು ಯುಗಾದಿ ಹಬ್ಬದಲ್ಲೇ ಇದು ಲಾಂಚ್ ಮಾಡಿದ್ದಾರೆ. ಇದ್ರ ಬಗ್ಗೆ ಏನು ಹೇಳಿದ್ರಿ? ಹಬ್ಬದ ದಿವಸಗಳಲ್ಲಿ ಲಾಂಚ್ ಮಾಡಿದ್ದಾರೆ.
I think ಅದು ಒಂದು ತುಂಬ ಒಳ್ಳೆ ಪ್ಲ್ಯಾನ್, because ಈಗಷ್ಟೇ ಮಕ್ಕಳೆಲ್ಲ ಸ್ಕೂಲ್ ಎಕ್ಸಾಮ್ಸ್ ಆಗಿರಲಿ, ಕಾಲೇಜ್ ಎಕ್ಸಾಮ್ಸ್ಗಳು ಮುಗ್ದಿದೆ, ಸಮ್ಮರ್ ಹಾಲಿಡೇಸ್ ಶುರುವಾಗಿದೆ. So this is the right time for the launch and ಎಲ್ಲ ಜನಗಳಿಗೆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಈಗ ಹೊಸತನ ಇರುತ್ತಲ್ಲ, ಹೊಸ ವರ್ಷಕ್ಕೆ ಹೊಸ ಹಬ್ಬ. ಸೊ ಖಂಡಿತವಾಗ್ಲೂ ಹೊಸ ರೈಡ್ ಕೂಡ ಅಷ್ಟೇ ಏನೋ ಒಂದು ಥ್ರಿಲ್ಲಿಂಗ್ ಆಸ್ಪೆಕ್ಟ್ ಇರುವಂಥ ರೈಡ್ ಇದಾಗಿರೋದ್ರಿಂದ ಕರೆಕ್ಟ್ ಟೈಮಲ್ಲಿ ಲಾಂಚ್ ಆಗಿರೋದು. ಎಲ್ಲರೂ ಸಮ್ಮರ್ ಹಾಲಿಡೇಸಿಗೆ ಮಕ್ಕಳು ಕರ್ಕೊಂಡು ಬಂದು ಎಂಜಾಯ್ ಮಾಡ್ಬೋದು ಫ್ಯಾಮಿಲಿ ಜೊತೆ.
ಯುಗಾದಿ ಶುಭಾಶಯಗಳು.
ಎಲ್ಲ ಕರ್ನಾಟಕದ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಇಲ್ಲಿಯ ಜನಗಳಿಗೆ ಯುಗಾದಿನೇ ಒಂದು ಹೊಸ ವರ್ಷದ ಹಬ್ಬ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಎಲ್ಲರಿಗೂ ಒಂದು ಖುಷಿ, ನೆಮ್ಮದಿ, ಯಶಸ್ಸು ಸಿಗಲಿ ಅಂತ ನಾನು ಬೇಡ್ಕೊತೀನಿ.
ಯುಗಾದಿ ಹಬ್ಬದ ಹಿನ್ನೆಲೆ ಇದೆ. ಹೊಸ ಸಿನಿಮಾ ಯಾವ್ದಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ ಶಿಖಾ ಅವರಿಂದ?
ಈಗ ಲೈನಪ್ಪಲ್ಲಿದೆ. ಗತವೈಭವ ಈ ಜೂನಲ್ಲಿ ರಿಲೀಸ್ಗೆ ರೆಡಿ ಆಗಿದೆ. ತೆಲುಗುಲ್ಲಿ ವಿಶ್ವಂಬರ ಕೂಡ ಆದಷ್ಟು ಬೇಗ ಮೇಯಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಲೈನಪ್ಪಲ್ಲಿ.
ಹಾಂ, ಸೊ this, yeah, this ಈ ರೈಡಿಗೆ ಹೈಟ್ ರೆಸ್ಟ್ರಿಕ್ಷನ್ ಇದೆ ಸ್ವಲ್ಪ. I think 140 centimeter height ಇರಬೇಕು.
ಬೇರೆ ಏನು ರೆಸ್ಟ್ರಿಕ್ಷನ್ ಇಲ್ಲ, ಹೈಟ್ ರೆಸ್ಟ್ರಿಕ್ಷನ್, ಏಜ್ ರೆಸ್ಟ್ರಿಕ್ಷನ್ ಇಲ್ಲ, ಹೈಟ್ ರೆಸ್ಟ್ರಿಕ್ಷನ್ ಬರೀ.
ಏಜ್ ಏನು ರಿಸ್ಟ್ರಿಕ್ಷನ್? ಸರ್, ಇದೊಂಥರ ಹೊಸ ಟೆಕ್ನಾಲಜಿ ತಂದಿರೋದು. ಜೊತೆಗೆ ಅಂದರೆ ಬಾಹ್ಯಾಕಾಶದ ಬಗ್ಗೆ ಒಂದಷ್ಟು ನಾವು ಟಿವಿಗಳಲ್ಲಿ ನೋಡ್ತಿದ್ವಿ, ಒಂದಷ್ಟು ಊಹೆಗಳಿತ್ತು. ಅದನ್ನು ನೇರವಾಗಿ ತೋರಿಸುವಂಥ ಕೆಲಸ ಆಗ್ತಾ ಇದೆ. ಅಂದರೆ ಯಾವ ಒಂದು ಥೀಮ್ ಉದ್ದೇಶಕ್ಕೆ ಇದನ್ನು ಇಲ್ಲಿ ತರಬೇಕು ಅಂತ ಅನ್ನಿಸ್ತು, ಹೇಗೆ?
So we wanted something that full family enjoy ಮಾಡಬೇಕು. That was the idea. ಇಲ್ಲಿ ತುಂಬ ವಾಟರ್ ರೈಡ್ಸ್ ಇದೆ, ಥ್ರಿಲ್ ರೈಡ್ಸ್ ಇದೆ ವಂಡರ್ಲಾದಲ್ಲಿ. ಈ ಥರ ರೈಡ್ ಫಸ್ಟ್ ಟೈಮ್ ಮಾಡಿರೋದು. So it's a big ಬಹಳ ಸಂತೋಷ even for Rudresh. He will tell you more about it.
S, Actually ಇದೊಂದು ಬಹಳಷ್ಟು ರೈಡ್ಗಳನ್ನ ಪ್ರತಿ ವರ್ಷ ಆ್ಯಡ್ ಮಾಡ್ತಾ ಇರ್ತೀವಿ. ಬಟ್ ಈ ವರ್ಷ ನಾವು ಇದನ್ನು ಯಾಕೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ಒಂದು ಒಳಗಡೆ ಇರುವಂಥ ಇಮರ್ಸಿವ್ ರೈಡು, ಅಂದರೆ ನೀವು ತಲ್ಲೀನರಾಗ್ಬಿಡ್ತೀರಿ ಒಳಗಡೆ ಹೋದ ತಕ್ಷಣ, ಅದೊಂಥರ ತಲ್ಲೀನರಾಗ್ಬಿಡ್ತೀರಿ. ಅದಲ್ಲದೆ ಒಂದು ಈಗ ಮೂವಿ ನೋಡಿದ್ರಿ ನೀವು, ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗೋದು, ಅಲ್ಲಿ ನಿಮಗೆ ಒಂದು ಎಂಜಾಯ್ಮೆಂಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಎಂಜಾಯ್ಮೆಂಟ್ ಹೇಗಿರುತ್ತೆ ಅಂತ ಹೇಳಿದ್ರೆ, ನಿಮಗೆ ಒಂಥರ ಆ ಒಳಗಡೆ ನೀವು ಅದರಲ್ಲೇ ನೀವು ಒಳಗಡೆ ಇದ್ದೀರಾ ಅನ್ನೋ ಒಂದು ಭಾವನೆ ನಿಮಗೆ ಮೂಡುತ್ತೆ. ಆ ಒಂದು ದೊಡ್ಡ ಸ್ಕ್ರೀನು, ಹೈ ಫಿಡಿಲಿಟಿ ಮ್ಯೂಸಿಕ್ ಇರ್ಬೋದು, ಅಷ್ಟೊಂದು ಹೈ ಫ್ರೀಕ್ವೆನ್ಸಿನಲ್ಲಿ ಬಂದಾಗ ಅದರದ್ದು ಎಂಜಾಯ್ಮೆಂಟೇ ಡಿಫ್ರೆಂಟ್ ಆಗಿದೆ. ಮತ್ತು ಇದು first of its kind Wonderla ಬೆಂಗಳೂರಿನಲ್ಲಿ ನಾವು ಮಾಡಿರೋದು. ಇದು ಎಲ್ಲೂ ಕೂಡ ಇಲ್ಲ, ಬೇರೆ ಕಡೆ ಎಲ್ಲೂ ಅಷ್ಟೊಂದು ಚೆನ್ನಾಗಿರೋದು ಎಲ್ಲೂ ಇಲ್ಲ. ಇದು ಹೊಸ್ದಾಗಿ ಮಾಡಿರೋದ್ರಿಂದ ಇದೊಂಥರ ಮೈಂಡ್ ಬ್ಲೋಯಿಂಗ್ ಆಗಿರುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಗೇನಾಗುತ್ತೆ ಅಂತ ಹೇಳಿದ್ರೆ, ಇದು ನೋಡಿದ ತಕ್ಷಣ ಒಂದು ಆ ಒಂದು ಏನು ಮನೆಯಲ್ಲಿ ಬಂದಾಗ ಅವ್ರಿಗೇನೋ ಒಂದು ದುಗುಡ ಇರ್ಬೋದು, ಟೆನ್ಷನ್ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಇಲ್ಲಿಂದ ಬಂದು ವಂಡರ್ಲಾದಲ್ಲಿ ಅದನ್ನೆಲ್ಲ ಬಿಟ್ಟು ಹೊರಗಡೆ ಹೋಗ್ಬೇಕಾದ್ರೆ ಭಾಳ ಖುಷಿಯಾಗಿ ಹೋಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಈ ಥರ ರೈಡ್ಗಳನ್ನ ನಾವು ಮಾಡಿದ್ವಿ.
ಸರ್, ಎಕ್ಸ್ಟ್ರಾ ಏನಾದ್ರು ಚಾರ್ಜಸ್ ಇರುತ್ತಾ ಅಥವಾ ಇನ್ಕ್ಲೂಡ್ ಇದ್ರೊಳಗೆ ಇರುತ್ತಾ?
Charges ಇರುತ್ತಾ? ಎಟ್ ಎ ಟೈಮ್ ಎಷ್ಟು ಜನ ಕೂರ್ಬೋದು?
ಇದರಲ್ಲಿ 60 ಜನ ಕೂತ್ಕೋಬೋದು ಅಟ್ ಎ ಟೈಮು, ಮತ್ತು ಕಂಟಿನ್ಯೂಸ್ ಆಗಿ ರನ್ ಆಗುತ್ತೆ. ಬೆಳಗ್ಗೆ ನಾವು ಏನು 10 ಗಂಟೆಗೆ ಸ್ಟಾರ್ಟ್ ಮಾಡೋದು, 10:30ಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ 7:30, 8 ಗಂಟೆ. ಮತ್ತು ಈ ಸತಿ ಈ ವರ್ಷ ನಾವು ಪಾರ್ಕ್ ಕೂಡ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಸುಮಾರು 10 ಗಂಟೆವರೆಗೂ, ರಾತ್ರಿ 10 ಗಂಟೆವರೆಗೂ ಪಾರ್ಕ್ ಕೂಡ ಎಕ್ಸ್ಟೆಂಡ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ, ಯಾಕೆಂದರೆ ಜನ ಬಂದಂಗೆ ನಾವು ಮಾಡಬೇಕು ಅಂತ ಇದ್ದೀವಿ. ಅದಲ್ಲದೆ ಈ ರೈಡಲ್ಲಿ 60 ಜನ ಕೂತ್ಕೋಬೋದು. ಇದಕ್ಕೇನು ಎಕ್ಸ್ಟ್ರಾ ಚಾರ್ಜ್ ಮಾಡೋದಿಲ್ಲ ನಾವು. ಯಾಕೆಂದರೆ ಪ್ರೆಸೆಂಟ್ಲಿ ನಮ್ಮಲ್ಲಿ ಏನಂದರೆ, ಒಂದು ಸತಿ ನೀವು ಪೇ ಮಾಡಿಬಿಟ್ಟು ಒಳಗಡೆ ಬಂದಮೇಲೆ ಎಲ್ಲ ರೈಡ್ನು ನೀವು ಅನ್ಲಿಮಿಟೆಡಾಗಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲೂ ನಾವು ಅದನ್ನೇ ಮಾಡ್ತೀವಿ. ಸದ್ಯಕ್ಕೇನೂ ಆ ಥರ ಪ್ಲ್ಯಾನ್ಸ್ ಇಲ್ಲ.
ಸರ್, ಈಗ ಪ್ರತಿದಿನ ಸಾವಿರಾರು ಜನ ಬರ್ತಾ ಇರ್ತಾರೆ. ಆದರೆ ಇದು ಪ್ರಮುಖವಾಗಿ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಭಾಳ ಭಾಳ ಅನುಕೂಲ. ಹಾಗಾಗಿ ಅವ್ರಿಗೋಸ್ಕರ ಏನಾದರೂ ಪರ್ಟಿಕ್ಯುಲರ್ ಆಗಿ 1 ಡೇ, 2 ಡೇ ಏನಾದ್ರೂ ಅವ್ರಿಗೋಸ್ಕರನೇ ಏನಾದ್ರು ಮೀಸಲು ಮಾಡುವಂಥದ್ದು ಏನಾದ್ರು ಮಾಡ್ತೀರಾ?
ಶಾಲಾ ಪ್ರವಾಸಗಳು ಸಾಮಾನ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಪ್ರಾರಂಭ ಆಗೋದು ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜಾನ್ವರಿ, ಫೆಬ್ರವರಿವರೆಗೂ ಇರುತ್ತೆ ಎಕ್ಸಾಮ್ಗಿಂತ ಮುಂಚೆ. ನಮಗೇನಾಗುತ್ತೆ ಅಂತ ಹೇಳಿದ್ರೆ, ಸುಮಾರು ನೀವು ಅಕ್ಟೋಬರ್ ತಿಂಗಳಲ್ಲಿ ಅಥವಾ ನವಂಬರಲ್ಲಿ ಬಂತು ಅಂತ ಹೇಳಿದ್ರೆ 70ರಿಂದ 75% ಬರೀ ಸ್ಟೂಡೆಂಟ್ಸ್ ಇರ್ತಾರೆ. ಆ ಟೈಮಲ್ಲಿ ನಾವು ಬೇರೆಯವ್ರನ್ನ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ, ಮಕ್ಕಳು ಬಂದಾಗ ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡಲಿ ಅಂತ. ಸೊ ಹಾಗಾಗಿ ಆ ಟೈಮಲ್ಲಿ ನಾವು ಒಳ್ಳೆ ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಮಕ್ಕಳು ಸ್ಕೂಲ್ಗಳಿಗಿರ್ಬೋದು ಅಥವಾ ಕಾಲೇಜಸ್ಗಿರ್ಬೋದು, ಒಳ್ಳೆ ಡಿಸ್ಕೌಂಟ್ ಕೊಡ್ತೀವಿ, ಆಫರ್ಸ್ ಚೆನ್ನಾಗಿರುತ್ತೆ, ಎಲ್ಲರೂ ಬಂದು ಎಂಜಾಯ್ ಮಾಡ್ತಾರೆ. ಈ ಒಂದು ಪರ್ಟಿಕ್ಯುಲರ್ ರೈಡ್ ಏನಿದೆ ಸ್ಕೂಲ್ಸ್ಗೆ ತುಂಬ ಹೇಳಿ ಮಾಡಿಸಿದಂಥ ರೈಡ್. ಯಾಕೆಂದರೆ ಅವ್ರಿಗೊಂಥರ ತುಂಬ ಖುಷಿ ಆಗುತ್ತೆ, ಸ್ಪೇಸ್ ಬಗ್ಗೆ ಇರ್ಬೋದು, ಎಲ್ಲದ್ರ ಬಗ್ಗೆ ಚೆನ್ನಾಗಿ ಒಂದು ತಿಳ್ಕೊಳ್ಳೋದಕ್ಕೆ.
ಆ ಕಡೆ. ಮೇಲೆ ಎಪಿಕ್.
ಸೂಪರ್ ಆಗಿದೆ.
ಅಷ್ಟೇನಾ ಅಣ್ಣ? ಹೆಂಗಿತ್ತಣ್ಣ ಎಕ್ಸ್ಪೀರಿಯನ್ಸ್? ಹೆಂಗಿದೆ ಸರ್?